ಹಾಯ್ ಎಲ್ಲರಿಗೂ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ homemade pizza ಮಾಡ್ತಾಯಿದ್ದೀನಿ. ಮನೆಯಲ್ಲೇ ನಾವು ಈಸಿಯಾಗಿ ಯಾವ ಥರ pizza ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಬಂದು ಮೈದಾ ಹಿಟ್ಟು ಮತ್ತು ಬೇಕಿಂಗ್ ಸೋಡಾ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು ಹಾಕಿ ಮೊಸರಲ್ಲಿ ನಾವು ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ನಾವು ಚಪಾತಿಗೆ ಹೇಗೆ ನಾವು ನಾದ್ಕೋತೀವಿ ಅದಕ್ಕಿಂತ ಸ್ವಲ್ಪ ನೀರು ಜಾಸ್ತಿ ಹಾಕಿ ಸ್ವಲ್ಪ ತೆಳು ತೆಳುವಾಗಿ ನಾದ್ಕೋಬೇಕು. ಅದಾದಮೇಲೆ ನಮಗೆ ಈರುಳ್ಳಿ, ಕ್ಯಾಪ್ಸಿಕಮ್, ಬೆಳ್ಳುಳ್ಳಿ, ಚಿಲ್ಲಿ ಫ್ಲೇಕ್ಸ್ ಮತ್ತು ಟೊಮೊಟೊ ಸಾಸ್ ಇಷ್ಟು ಬೇಕಾಗಿರುತ್ತೆ ನನಗೆ. ಸಿಂಪಲ್ಲಾಗಿ ಮಾಡಬೇಕು ಅಂತ ಹೇಳಿದ್ರೆ ಇಷ್ಟು ಸಾಕು ನಮಗೆ ಮಾಡೋಕ್ಕೆ. ಇವಾಗ ನೋಡಿ, ಒಂದು ಬೌಲಲ್ಲಿ ಟೊಮೊಟೊ ಸಾಸ್ ಹಾಕ್ಕೊಂಡು ಬೆಳ್ಳಿ ಬೆಳ್ಳುಳ್ಳಿನ ಸ್ಲೈಸಾಗಿ ತುಂಬ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೋಬೇಕು. ಅದನ್ನು ಸಾಸ್ ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ. ಮತ್ತು ಅದ್ರ ಜೊತೆಗೆ ಇನ್ನೂ ಏನು ಬೇಕು ಅಂದರೆ ಚಿಲ್ಲಿ ಫ್ಲೇಕ್ಸ್ ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳೋದ. ಚೆನ್ನಾಗಿರುತ್ತೆ. ನಿಮಗೆ ಟೊಮೊಟೊ ಮಾಮೂಲಿ pizza ಸಾಸ್ ಏನೂ ಇಲ್ಲ ಅಂತ ಹೇಳಿದ್ರೆ ಇದರಲ್ಲೇ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬಹುದು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋದು. ಇಷ್ಟು ಸಾಕು ನನಗೆ. ನನಗೆ ಬಂದು ಬೇಕಾಗಿರೋದು ಎರಡು ಪಿಜ್ಜಾಗೆ ಸಾಕು ನನಗೆ ಇಷ್ಟು ಸಾಸ್ ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಮಾಡ್ಕೋಬೋದು. ಇಷ್ಟ ಆದಮೇಲೆ ನೋಡಿ, ಚಪಾತಿನ ತುಂಬ ನಾದಿದ್ದೀನಿ ನಾನು. ಚೆನ್ನಾಗಿದೆ. ಜಸ್ಟ್ ನೀವು ಮನೆಯಲ್ಲಿರೋ ಪದಾರ್ಥದಲ್ಲೇ ಮಾಡ್ಕೋಬೋದು. ನಿಮಗೆ ಹೊರಗಡೆ ಏನು ಬೇಕಪ್ಪ ಅಂತ ಹೇಳಿದ್ರೆ ಚೀಸ್ ಒಂದು ಬೇಕು, ಇನ್ನೆಲ್ಲ ಸಾಸು ಎಲ್ಲ ಮನೇಲೇ ಇರುತ್ತೆ. ಮೊಸರು, ಸಾಸು, ಮೈದಾ ಹಿಟ್ಟು ಎಲ್ಲ ಮನೇಲೇ ಇರುತ್ತೆ. ಮನೇಲಿರೋ ಪದಾರ್ಥದಲ್ಲೇ ನಾವು ಆರಾಮಾಗಿ ತುಂಬ ಚೆನ್ನಾಗಿ ನಾವು pizza ಮಾಡ್ಕೋಬೋದು. ನೋಡಿ, ತುಂಬ ತೆಳುವಿದೆ, ಈ ಥರನೇ ಮಾಡ್ಕೋಬೇಕು. ಯಾಕಂದರೆ ಬೇಯಲ್ಲ. ನಾವು ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ಹಾರ್ಡಾಗಿರುತ್ತೆ, ತುಂಬ ಗಟ್ಟಿಯಾಗಿ ಹೋಗುತ್ತೆ. ನಾವು ಇವಾಗ ನೋಡಿ, ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಕ್ಲೀನಾಗಿ ಇದು ಮಾಡ್ಕೊಳ್ಳಿ. ಅದಾದಮೇಲೆ ಪ್ಯಾನ್ ಮೇಲೆ ಪಿಜ್ಜಾದು ನಾವು ಏನು ಹಾಕ್ಕೊಂಡಿದ್ದೀವಿ ಅದು ಬಂದು ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಜಸ್ಟ್ ಒಂದು ಇಪ್ಪತ್ತು ಸೆಕೆಂಡು ಬಿಸಿ ಮಾಡ್ಕೊಳ್ಳಿ, ಸರಿನಾ? ಒಂದು ಇಪ್ಪತ್ತು ಸೆಕೆಂಡ್ ಬಿಸಿ ಮಾಡ್ಕೊಳ್ಳಿ. ಬಿಸಿ ಆಗಿದೆ, ಸಿಮ್ಮಲ್ಲಿಟ್ಟಿದ್ದೀನಿ, ಬಿಸಿ ಆಗಿದೆ. ಅದಾದಮೇಲೆ ಚೀಸ್, ಫಸ್ಟು ನಾವು ಚೀಸ್ ಹಾಕ್ಕೋಬೋದು, ಇಲ್ಲಾಂದರೆ ಸಾಸ್ ಕೂಡ ಹಾಕ್ಕೋಬೋದು. ಚೀಸ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ಬಂದು ನಾನು ಸ್ಲೈಸ್ ತರಿಸ್ಬಿಟ್ಟಿದೆ. ನಿಮಗೇನಾದರೂ ದಪ್ಪ ಚೀಸ್ ಸಿಕ್ಕಿದ್ರೆ ಅದನ್ನು ತುರಿದು ಹಾಕ್ಕೋಬೋದು. ಆ ಥರನೇ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಇದನ್ನೆಲ್ಲ ನಾವು ಕೈಯಿಂದನೇ ಎಲ್ಲ ಇದು ಮಾಡಬೇಕಾಗುತ್ತೆ. ಜಾಸ್ತಿ ದಪ್ಪ ಇದ್ದರೂ ಕೂಡ ಅದು ಮೆಲ್ಟ್ ಆಗಲ್ಲ. ಅದಕ್ಕೋಸ್ಕರ ಸಣ್ಣ ಸಣ್ಣದಾಗಿ ಅದನ್ನು ನಾವೇನು ಮಾಡಬೇಕು, ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಕಡೆ ಹಾಕೋಬೇಕು. ತುಂಬ ಮಕ್ಕಳಿಗೆ ಮಾಡಿಕೊಡಿ. ನೀವೇನಾದರೂ ಮ ಹೊರಗಡೆ ಹೋಗಿ ತಿನ್ನಬೇಕು ಅಂದರೆ ಒಂದು pizza ತೊಗೊಂಡ್ರೆ ನಾವು ಒಂದು ಟೂ ಫಿಫ್ಟಿ ರುಪೀಸಿಂದ ಫೋರ್ ಹಂಡ್ರೆಡ್ವರೆಗೂ ಇರುತ್ತೆ ಮೀಡಿಯಮ್ ತೊಗೋತೀವಿ ಅಂತ ಹೇಳಿದ್ರು ಕೂಡ. ಅದಕ್ಕೆ ನೀವು ಈ ಥರ ನೀವು ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ಮಾಡ್ಕೊಂಡು ತಿಂತಾರೆ, ಇಷ್ಟ ಆಗುತ್ತೆ ಅವರಿಗೆ, ತುಂಬಾ ಇಷ್ಟ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ತುಂಬಾ ಚೆನ್ನಾಗಿತ್ತು pizza. ನಾವು ಯಾವ ಥರ ನಾವು ಹೊರಗಡೆ ತೊಗೊಂಡು ಬರ್ತೀವಿ ಅದಕ್ಕಿಂತ ಚೆನ್ನಾಗಿತ್ತು. ನಾನು ಇಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಕಾರ್ನ್ ನನ್ನ ಹತ್ರ ಸಿಗಲಿಲ್ಲ ಎಲ್ಲೂ ಕೂಡ, ಕಾರ್ನ್ ಸಿಕ್ಕಿಲ್ಲ. ಕಾರ್ನ್ ಸಿಕ್ಕಿದರೆ ಕಾರ್ನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಪನ್ನೀರ್ ಇದ್ದರೆ ಪನ್ನೀರ್ ಹಾಕ್ಕೊಳ್ಳಿ. ನಿಮಗೆ ಇಷ್ಟ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ಅದನ್ನು ನೀವು ಹಾಕ್ಕೋಬೋದು. ನನ್ನ ಮನೇಲಿ ಇಷ್ಟು ಅವೈಲೇಬಲ್ ಇತ್ತು, ಇಷ್ಟರಲ್ಲೇ ಮಾಡ್ಕೋಬೋದು, ಓಕೆನಾ. ಅದಾದಮೇಲೆ ಸಾಸ್ ಆದಮೇಲೆ ಮತ್ತೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಮತ್ತೆ ಅದ್ರ ಮೇಲೆ ಚೀಸ್ ಹಾಕ್ಕೊಳ್ಳಿ, ಓಕೆನಾ. ಅದ್ರ ಮೇಲೆ ಮತ್ತೆ ಚೀಸ್ ಹಾಕ್ಕೊಳ್ಳಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ನಿಮಗೆ ಎಷ್ಟು ಸಣ್ಣದಾಗುತ್ತೆ ಅಷ್ಟು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮೇಲ್ಗಡೆ ಬೇಕು ಅಂದರೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳಿ, ಓಕೆನಾ. ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಒಂದು ಐದರಿಂದ ಏಳು ನಿಮಿಷ ಸಿಮ್ಮಲ್ಲೇ ನೀವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ pizza ಅಂತೂ ಸೂಪರಾಗಿದೆ. ನೀವು ಅಂದ್ಕೊಂಡೇ ಇರಲ್ಲ ಇಷ್ಟು ಚೆನ್ನಾಗಿ ಬರುತ್ತಾ ಅಂದ್ಕೊಂಡು, ಅಯ್ಯೋ pizza ಯಾರು ಬರುತ್ತೆ ಮಾಡೋಕ್ಕೆ ಆ ಥರ ಎಲ್ಲ ಅಂದ್ಕೋಬೇಡಿ. ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಬರುತ್ತೆ. ತುಂಬ ಈಸಿ ಇದು. ನಾನು ಕೂಡ ಕಷ್ಟ ಏನೋ ಅಂದ್ಕೊಂಡಿದ್ದೆ, ಬಟ್ ಮಾಡ್ತಾ ಮಾಡ್ತಾನೆ ಗೊತ್ತಾಗಾಯಿತು ತುಂಬ ಈಸಿ ಅಂತ. ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದಕ್ಕೆ ಬೇಕಾದರೆ ನೀವು ಸಾಸಲ್ಲಿ ಮಿಕ್ಸ್ ಮಾಡಿ ತಿನ್ಕೋಬೋದು. ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸ್ ಏನಿದೆ ನನ್ನ ಹತ್ರ ಮನೇಲಿ ಏನು ಅವೈಲೇಬಲ್ ಇದೆ.